Game on
Third match third match Aliya traders
Kabaddi. ಮುಂದಿನ ಪಂದ್ಯಕ್ಕಾಗಿ ಶ್ರೀ Bhuteshwara hunters Kalkuni versus Itagi traders.
ಯಾವುದು team?
ಎರಡು ತಂಡದ ಆಟಗಾರರು ನಿಮಗಿದು ಪ್ರಥಮ ಕರೆ.
Black Mambas.
ಈ ಒಂದು ಪಂದ್ಯದ ಪ್ರಥಮ ದಾಳಿಯಲ್ಲಿ ಜುಬಾಪ್ ಭಟ್ಕಳ ಮೂಲದ ಯುವ ಪ್ರತಿಭೆ, ಈಗಾಗಲೇ ಗೋಲ್ಗೋಡ್ ಪ್ರತಿಭೆ, ಗೋಲ್ಗೋಡ್ ಪ್ರೊ ಕಬಡ್ಡಿಯಲ್ಲಿ ತನ್ನ ಪ್ರತಿಭೆಯನ್ನ ಸಾಬೀತುಪಡಿಸಿದಂತ ಆಟಗಾರ ಒಂದು ಎಂಟಿ ರೈಡ್ ನೊಂದಿಗೆ ವಾಪಸ್ಸಿಗೆಯನ್ನು ಪಡ್ಕೊಂಡಿದ್ದಾರೆ.
ಹಿಡ್ಕ ಹೆಂಗ್ ಬೇಕು ಉದ್ದ ಬೇಕಂದ್ರೆ ಉದ್ದ.
ರೈಡಿಂಗ್ ನಲ್ಲಿ ವಿನೋದ್, ಬಾಗಲಕೋಟೆ ಮೂಲದ ಯುವ ಆಟಗಾರ ವಿನೋದ್. ಯುವ ಆಟಗಾರ ನಡುವೆ ಬೋನಸ್ ಕೂಡ ಆನ್ ಆದಂತಹ ಒಂದು ಸಂದರ್ಭದಲ್ಲಿ
ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಶ್ರೀ ಭೂತೇಶ್ವರ ಹಂಟರ್ಸ್ ಕಲ್ಕುಣಿ ವಿರುದ್ಧ ಇಟ್ಗಿ ಟ್ರೇಡರ್ಸ್ ಎರಡು ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ.
ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಜುಬಾಪ್. ಏಳು ಆಟಗಾರ ನಡುವೆ ಬೋನಸ್ ಕೂಡ ಆನ್ ಆದಂತಹ ಒಂದು ಸಂದರ್ಭದಲ್ಲಿ ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಅಂಕವನ್ನು ಪಡೆಯುವಂತ ಯತ್ನ. ಸತತವಾಗಿ ಎಂಟಿ ರೈಡ್ ನೊಂದಿಗೆ ಪಂದ್ಯ ಸಾಗ್ತಾ ಇದೆ. ರೈಡಿಂಗ್ ಅಲ್ಲಿ ಜಾನು.
ಜಾನುಗೌಡ ಉತ್ತರ ಕನ್ನಡ ಜಿಲ್ಲೆಯ ಮೈನಳ್ಳಿ ಮೂಲದ ಆಟಗಾರ. ಒಂದು ಉತ್ತಮವಾದಂತಹ ಟಚ್ ಪಾಯಿಂಟ್. ಲೆಫ್ಟ್ ಕಾರ್ನರ್ ಇದ್ದಂತಹ ಭರತ್ ಕಬ್ಗಾರ್ ಅವರನ್ನು ಔಟ್ ಮಾಡಲು ಯಶಸ್ವಿ ಆದ್ರು.
ಮಾಡ್ದೆ ಅದನ್ನ.
Third raid, it's a do or die. Manju Narchi university blue ಆಗಿರುವಂತಹ ಆಟಗಾರ ಈ ಬಾರಿ ರೈಟ್ ಕವರ್ ಭಾಗದಿಂದ ಅದ್ಭುತವಾದಂತಹ ಟ್ಯಾಕಲ್. ಮನು ಬ್ಯಾಡ್ಗಿ ಒಂದು ಅದ್ಭುತವಾದಂತಹ ಡಿಫೆನ್ಸ್ ಮೂಲಕ ಪ್ರಮುಖ ದಾಳಿಗಾರನನ್ನ ಬಂಧಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಮತ್ತೆ ದಾಳಿಯಲ್ಲಿ ವಿನೋದ್ ಬಾಗಲಕೋಟೆ, ಉತ್ತರ ಕರ್ನಾಟಕದ ಹೆಮ್ಮೆಯ ಕಬಡ್ಡಿ ಆಟಗಾರ. ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಹೊಸಮಂಜು ಇವರ ಆಶ್ರಯದಲ್ಲಿ ಈ ಒಂದು ಕಬಡ್ಡಿ ಪಂದ್ಯಾವಳಿ ಆಯೋಜನೆಗೆ ಸಹಕರಿಸಿದಂತಹ ನಮ್ಮೆಲ್ಲ ಹೊಸಮಂಜು ಹಾಗೂ ಬಿಳಗಿಯ ಗ್ರಾಮಸ್ಥರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾವೆ. ಮತ್ತೆ ದಾಳಿಯಲ್ಲಿ ಜುಫಾಬ್ Bhatkal, gold gold pro kabaddi league ನ ವಿನ್ನಿಂಗ್ ಟೀಮ್ ನ ಬಂಗಾರಪ್ಪ ಟ್ರೋಫಿಯ ಗೋಲ್ಗೊಡ್ನ ಕಬಡ್ಡಿ ಪಂದ್ಯಾವಳಿಯ ಚಾಂಪಿಯನ್ ಟೀಮ್ ನ ಪ್ರಮುಖ ಆಟಗಾರನಾಗಿ ಗುರುತಿಸಿಕೊಂಡಂತಹ ಆಟಗಾರ ಜುಬಾಬ್ ಭಟ್ಕಳ್ ಒಂದು ಬೋನಸ್ ನ ಜೊತೆಗೆ ಒಂದು ಟಚ್ ಪಾಯಿಂಟ್.
ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಜಾನು, ಕರ್ನಾಟಕದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದಂತಹ ಒಂದು ಅತ್ಯದ್ಭುತವಾದಂತಹ ರೈಡಿಂಗ್ ಪ್ರದರ್ಶನ. ತಂಡದ ಪ್ರಮುಖ ಆಟಗಾರನಾದಂತಹ ಜಿಪಾತ್ ಅವರನ್ನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ ಜಾನು ಗೌಡ ಅವರು.
ಆರಾಮಾಗಿ ಹೋಗೋಣ.
ರೈಡಿಂಗ್ ಅಲ್ಲಿ ಸಂತು.
ಹಾ.
ಸಂತೋಷ್ ಸಿದ್ದಿ
ಹೌದಾ?
ಬಿಳಿಸಿ ಮೂಲದ ಆಟಗಾರ. ಈ ಬಾರಿ ರಾಕೇಶ್ ಕೇಟಿ ಅವರನ್ನು ಬ್ಲಾಕ್ ಮಾಡುವಂತ ಪ್ರಯತ್ನ ಆಯಿತು. ಅದ್ಭುತವಾದಂತಹ ಒಂದು ಎಸ್ಕೇಪ್.
ಹಾ ಹಾ ಹಾ.
ಮೂರು ಮೂರು ಸಮಬಲ ಹೋರಾಟದಲ್ಲಿ ಪಂದ್ಯ. ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಸಿದ್ಧರಾಗಿ ಶ್ರೀ ಭೂತೇಶ್ವರ ಹಂಟರ್ಸ್ ಕಲ್ಕುಣಿ ವಿರುದ್ಧ ಇಟಗಿ ಫ್ರೆಂಡ್ಸ್.
ಮಾಡ್ತೀನಿ ಅಂತ ಅನೌನ್ಸ್ ಮಾಡ್ತೀರಿ, ಮತ್ತೆ ಬಿಡ್ತೀರಿ ಹೇಳಿ.
ಅತ್ಯದ್ಭುತವಾದಂತಹ ರೈಡಿಂಗ್ ಪ್ರದರ್ಶನ ವಿನೋದ್ ಅವರಿಂದ.
ಹೆಸರು ಮೆನ್ಷನ್ ಮಾಡಿ ಫಾರಮ್ ಅಲ್ಲಿ ಫೋಟೋ.
ಒಂದು ಬೋನಸ್ ಅಂಕಕ್ಕಾಗಿ ಮನವಿಯಾಗಿತ್ತು, ಆದ್ರೆ ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್. ಅತ್ಯದ್ಭುತವಾದಂತಹ ಒಂದು ದಾಳಿಯ ಪ್ರದರ್ಶನ ವಿನೋದ್ ಅವರಿಂದ.
ಹಾ.
ಮಧ್ಯದಾಳಿಯಲ್ಲಿ ಮಂಜು, ಯುವ ದಾಳಿಗಾರ. ಏಳು ಆಟಗಾರ ನಡುವೆ ಒಂದು ಬೋನಸ್ ಅಂಕದೊಂದಿಗೆ ವಾಪಸ್ ಆಗಿದ್ದಾರೆ. ಸ್ಕೋರ್ ಐದು ನಾಲ್ಕು, ಒಂದು ಅಂಕದ ಮುನ್ನಡೆಯಲ್ಲಿ ಟೀಮ್ ಬ್ಲಾಕ್ ಮಾಂಬಾ.
ಮತ್ತೊಮ್ಮೆ ರೈಡಿಂಗ್ ನಲ್ಲಿ ಉತ್ತರ ಕರ್ನಾಟಕದ ಹುಲಿ ವಿನೋದ್. ನಾಲ್ಕು ಆಟಗಾರ ನಡುವೆ ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಅತ್ಯದ್ಭುತವಾದಂತಹ ಡಿಫೆನ್ಸ್, ಉತ್ತಮವಾದಂತಹ ರೈಡಿಂಗ್ ಪ್ರದರ್ಶನವಾಗಿತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ಆಟಗಾರನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಆಲಿಯಾ ಟ್ರೇಡರ್ಸ್ ತಂಡದ ಆಟಗಾರರು.
ಮಧ್ಯದಾಳಿಯಲ್ಲಿ ಜುಫಾತ್ ಭಟ್ಕಲ್, ಆಲಿಯಾ ಟ್ರೇಡರ್ಸ್ ಅರೆಂದೂರ್ ತಂಡದ ಐಕಾನ್ ಆಟಗಾರನಾಗಿ. ಆರು ಆಟಗಾರ ನಡುವೆ ಬೋನಸ್ ಕೂಡ ಆಗುವ ಸಂದರ್ಭ.
ಕ್ಲಿಯರಿಟಿ ಚೆನ್ನಾಗಿದೆ ನೋಡಿ. ಡಿಫ್ರೆಂಟ್ ಕ್ಲಿಯರಿಟಿ ಐತೆ, ನೀಟಾಗೈತೆ.
ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಆಲಿಯಾ ಟ್ರೇಡರ್ಸ್ ಅರೆಂದೂರು ತಂಡಕ್ಕೆ. ಆರು ಐದು, ಒಂದು ಅಂಕದ ಮುನ್ನಡೆಯಲ್ಲಿ ಆಲಿಯಾ ಟ್ರೇಡರ್ಸ್ ಅರೆಂದೂರು. ಮತ್ತೆ ದಾಳಿಯಲ್ಲಿ ಜಾನು ಗೌಡ, ಉತ್ತರ ಕನ್ನಡ ಜಿಲ್ಲೆಯ ಒಬ್ಬ ಹೆಸರಾಂತ ಕಬಡ್ಡಿ ಆಟಗಾರ ರಾಮು ಗೌಡ ಅವರ ಸಹೋದರ ಜಾನು ಗೌಡ.
ಓ.
ಹೇ ಪ್ರಭು, ಹೇ ಕ್ಯಾ ಹುವಾ?
ರೈಡಿಂಗ್ ಅಲ್ಲಿ ಜುಬಾಬ್. ಆರು ಆಟಗಾರರ ನಡುವೆ ಬೋನಸ್ ಕೂಡ ಆಡದಂತ ಒಂದು ಸಂದರ್ಭದಲ್ಲಿ ಪಂದ್ಯ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಎರಡು ತಂಡಗಳಿಂದಲೂ ಕೂಡ ಉತ್ತಮವಾದಂತಹ ಪ್ರದರ್ಶನ.
ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ನಿಂತಿರುವಂತಹ ನಮ್ಮೆಲ್ಲ ಪ್ರೇಕ್ಷಕರು ದಯವಿಟ್ಟು ಸಹಕರಿಸಿ.
ರೈಡಿಂಗ್ ಅಲ್ಲಿ ಬೌಲಿ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ. ಐದು ಆಟಗಾರ ನಡುವೆ ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಜುಬಾಬ್. ಆರು ಆಟಗಾರ ನಡುವೆ ಯಾವುದೇ ಅಂಕವಿಲ್ಲದ ಒಂದು ಎಂಟಿ ರೈಡ್ನೊಂದಿಗೆ ರೈಡ್ do or die. ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಜಾನು. ಅತ್ಯದ್ಭುತವಾದಂತಹ ಡಿಫೆನ್ಸ್. ಕರಾವಳಿಯ ಮತ್ತೊಂದು ಮೀನ ಸುರಿ. ಥರ್ಡ್ ರೈಡ್. ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಸಂತು. ಅತ್ಯದ್ಭುತವಾದಂತಹ ಡಿಫೆನ್ಸ್. ಬಲಿಷ್ಠ ಆಟಗಾರನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ ಬ್ಲ್ಯಾಕ್ ಮಂಬಾಸ್.
ಅತ್ಯಂತ ಆಕರ್ಷಕವಾದಂತಹ ಪಾರಿತೋಷಕ ಕೂಡ ವೇದಿಕೆ ಮುಂಭಾಗದಲ್ಲಿ ರಾರಾಜಿಸ್ತಾ ಇದೆ. ಪ್ರತಿಷ್ಠಿತ ಎಂಟು ತಂಡಗಳು, ಎಂಟು ತಂಡಕ್ಕೂ ಕೂಡ ಮಾಲಕರು. ಯಾವ ಮಾಲೀಕತ್ವದ ತಂಡ ಈ ಒಂದು ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಹೊಸಮಂಜು ಪ್ರೊ ಕಬಡ್ಡಿ ಲೀಗ್ ನ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತೆ ಎಂದು ಕಾದು ನೋಡಬೇಕಾಗಿದೆ. ಪ್ರಥಮ ಬಹುಮಾನವಾಗಿ ಅರವತ್ತು ಸಾವಿರ, ದ್ವಿತೀಯ ಬಹುಮಾನವಾಗಿ ನಲವತ್ತು ಸಾವಿರ, ತೃತೀಯ ಹಾಗೂ ಚತುರ್ಥ ಬಹುಮಾನವಾಗಿ ತಲಾ ಹದಿನೈದು ಸಾವಿರ. ಮಂಜು ಯೂನಿವರ್ಸಿಟಿ ಬ್ಲೂ ಆಗಿ ಕರ್ನಾಟಕ ವಿಶ್ವವಿದ್ಯಾನಿಲಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿದಂತಹ ಒಬ್ಬ ಯುವ ಆಟಗಾರ, aliya traders ಅರೆಂದೂರು ತಂಡದ ಪರವಾಗಿ ವಿನೋದ್ ಒಂದು ಅತ್ಯುತ್ತಮವಾದಂತಹ ಟ್ಯಾಕಲ್, ಪರಸ್ಪರ ಹೊಂದಾಣಿಕೆ ಹಿಡಿತ aliya traders ಅರೆಂದೂರು ತಂಡದ ಆಟಗಾರರಿಂದ
Nine six in favour of Aliya Traders. ಮತ್ತೊಮ್ಮೆ ದಾಳಿಯಲ್ಲಿ ಜುಬಾಬ್ ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಒಂದು ಅತ್ಯದ್ಭುತವಾದಂತಹ ದಾಳಿಯ ಪ್ರದರ್ಶನ. ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್.
ತಂಡದ ಪರವಾಗಿ
ಅದು ಭಾರಿ ಐತಿ.
ಅತ್ಯದ್ಭುತವಾದಂತಹ ಬ್ಲಾಕ್ ಸೂರಿ.
ನೀವು ಅಡ್ಡ ಬಂದ.
ಬೈಂದೂರು ಮೂಲದ ಉತ್ತಮ ಪ್ರತಿಭೆ Suri. One plus two three point. Fifteen six, ಹದಿನೈದು ಆರು. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ವಿನೋದ್, ಒಂದು ಬೋನಸ್ ಅಂಕ.
ಹದಿನೈದು ಏಳು. ಇದರೊಂದಿಗೆ ಪ್ರಥಮಾರ್ಧದ ಮುಕ್ತಾಯ. ಅರೆಂದೂರು ತಂಡದ ಪರವಾಗಿ ದ್ವಿತೀಯಾರ್ಧದ ಪಂದ್ಯ ಇದೀಗ ಆರಂಭವಾಗಿದೆ. ದಾಳಿಯಲ್ಲಿ ವಿನೋದ್ ಬಾಗಲಕೋಟೆ, ಉತ್ತರ ಕರ್ನಾಟಕದ ಆಟಗಾರ, ಉತ್ತರ ಕನ್ನಡ ಜಿಲ್ಲೆಯ ಈ ಒಂದು ಸಿದ್ದಾಪುರದ ಹೊಸಮಂಜು ಬೀಳಗಿಯಲ್ಲಿ. ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಸಿದ್ಧರಾಗಿ ಶ್ರೀ ಭೂತೇಶ್ವರ ಹಂಟರ್ಸ್ ಕಲ್ಕುಣಿ ವಿರುದ್ಧ ಇಟ್ಗಿ ಟ್ರೇಡರ್. ಬಲಿಷ್ಠ ದಾಳಿಗಾರ ಜುಫಾಬ್ ಭಟ್ಕಳ್ ಸಾಕಷ್ಟು ವೇಗದ ಒಂದು ಪಾದಗಳ ಚಲನೆಯೊಂದಿಗೆ ಡಿಫೆನ್ಸ್ ಅನ್ನ ಗಲಿಬಿಲಿಗೊಳಿಸುವಂತಹ ಪ್ರಯತ್ನ ಕೂಡ ಆಯಿತು. ಒಂದು ಎಂಟಿ ರೈಡ್ನೊಂದಿಗೆ ವಾಪಸ್ ಆಗಿದ್ದಾರೆ.
ಅತ್ಯದ್ಭುತವಾದಂತಹ ಡಿಫೆನ್ಸ್ ಕಾರ್ನರ್ ಭಾಗದಲ್ಲಿರುವಂತಹ ಸೂರಿ ಹಾಗೂ ತೇಜು ಅವರಿಂದ. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಜುಬಾಬ್. ಆರು ಆಟಗಾರರ ನಡುವೆ ಮುಂದಿನ ಪಂದ್ಯಕ್ಕಾಗಿ ಭೂತೇಶ್ವರ ಹಂಟರ್ಸ್ ಕಲ್ಕಣಿ ಹಾಗೂ ಇಟ್ಗಿ ಟ್ರೇಡರ್ಸ್. ಒಂದು ಉತ್ತಮವಾದಂತಹ ಡಿಫೆನ್ಸ್ ನ ಪ್ರದರ್ಶನವಾಗಿತ್ತು. ಆದ್ರೆ ಅಷ್ಟೇ ಉತ್ತಮವಾದಂತಹ ದಾಳಿ ಜುಬಾಬ್ ಭಟ್ಕಳ್ ಅವರಿಂದ. ಕಲ್ಕಣಿ ಫ್ರೆಂಡ್ಸ್ ಮಾಲೀಕತ್ವದ ಭೂತೇಶ್ವರ ಹಂಟರ್ಸ್ ಕಲ್ಕಣಿ ಹಾಗೂ ಅಕ್ಬರ್ ಇಟಗಿ, ಅಲ್ತಾಫ್ ನೂರಿ ಹಾಗೆ ಶಫಿ ಇವರ ಮಾಲೀಕತ್ವದ ಇಟಗಿ ಟ್ರೇಡರ್ಸ್. ಈ ಒಂದು ಪಂದ್ಯಾವಳಿಯಲ್ಲಿ ಹೈಯೆಸ್ಟ್ ಮೊತ್ತಕ್ಕೆ ಬಿಡ್ಡಾಗಿರುವಂತಹ ಒಂದು ತಂಡ ಇಟಗಿ ಟ್ರೇಡರ್ಸ್.
ಹದಿನೇಳು ಒಂಬತ್ತು aliya traders ಅರೆಂದೂರು ತಂಡದ ಪರವಾಗಿ. ಮೊಹಸೇನ್ ರಾಜ ಹಾಗೂ ಸುಬಾನ್ ಅರೆಂದೂರು ಇವರ ಮಾಲೀಕತ್ವದಲ್ಲಿ ಮೂಡಿ ಬಂದಿರುವಂತಹ aliya traders ಅರೆಂದೂರು ತಂಡ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಟೀಮ್ ಬ್ಲಾಕ್ ಮಾಂಬಾ ಶ್ರೀಯುತ ನವೀನ್ ಇಟ್ಗೆ ಹಾಗೂ ಪುನೀತ್ ಇಟ್ಗೆ ಹಾಗೂ ಅವರ ಸ್ನೇಹಿತರ ಜೊತೆಯಲ್ಲಿ ಈ ಒಂದು ತಂಡ ಕಾಣಿಸ್ಕೊಳ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಪ್ರೇಕ್ಷಕರು ಸಹ ಈ ಒಂದು ಕಬಡ್ಡಿ ಪಂದ್ಯವನ್ನು ವೀಕ್ಷಿಸ್ತಾ ಇದ್ದಾರೆ.
ಈ ಬಾರಿ ಒಂದು ಅತ್ಯದ್ಭುತವಾದಂತಹ ದಾಳಿಯ ಪ್ರದರ್ಶನ, ಮತ್ತೊಂದು ಮಲ್ಟಿಪಲ್ ರೈಡ್ ಪಾಯಿಂಟ್. ರೈಡಿಂಗ್ನಲ್ಲಿ ಜಾನು ಅತ್ಯದ್ಭುತವಾದಂತಹ ಡಿಫೆನ್ಸ್, ಏಕಾಂಗಿಯಾಗಿ ಆಟಗಾರನನ್ನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ ಭರತ್. ಸೂಪರ್
ಇಬ್ಬರನ್ನ ಬಡ್ದು ಬಾಯಿ ಕೇಳಿದ್ರು ಬಂದ.
ಈ ಕಡೆ ಎಳ್ಕೊಳಕ್ ರೆಡಿ ಇರು.
ಎರಡು ಆಟಗಾರರ ನಡುವೆ
ಈ ಕಡೆ ಹೊಡಿಯೋಣ, ಹಿಂಗ್ ಬಗ್ಸಕ್ ರೆಡಿ ಇರು.
ಬಲಿಷ್ಠವಾದಂತಹ
ಗಂಡಾಟ.
ಅತ್ಯದ್ಭುತವಾದಂತಹ ಡಿಫೆನ್ಸ್, ಸೂಪರ್ ಟ್ಯಾಕಲ್. ಮತ್ತೊಮ್ಮೆ ದಾಳಿಯ ವಿಭಾಗದಲ್ಲಿ ವಿನೋದ್.
ಸಾಕಷ್ಟು ವೇಗದ ಒಂದು ಪಾದಗಳ ಚಲನೆಯೊಂದಿಗೆ ವಿನೋದ್ ಬಾಗಲಕೋಟೆ ಡೈವಿಂಗ್ ಟ್ಯಾಕಲ್ ಮಾಡುವಂತ ಪ್ರಯತ್ನ. ಭರತ್ ಕಟ್ಗಾರ್ ಮಿಸ್ಟೇಕ್.
ರೈಡಿಂಗ್ ನಲ್ಲಿ ಮಂಜು.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮೆಲ್ಲ ಅತಿಥಿಗಳು ಬೆಳಗ್ಗೆವರೆಗೂ ನೀವು ವೇದಿಕೆ ಮೇಲೆ ಆಸೀನರಾಗಿರ್ಬೇಕು.
ನಾಲ್ಕು ಆಟಗಾರರ ನಡುವೆ
ಚಾ ತರ್ಸ್ಕೊಡ್ರಿ.
ಇಪ್ಪತ್ತು ಹನ್ನೆರಡು, ಎಂಟು ಅಂಕದ
ಅದ್ಭುತವಾದಂತಹ ದಾಳಿಯ ಪ್ರದರ್ಶನ.
ಪಂದ್ಯದ ದಿಕ್ಕನ್ನು ಬದಲಿಸುವ ನಿಟ್ಟಿನಲ್ಲಿ ವಿನೋದ್ ಬಾಗಲಕೋಟೆಯ ಒಂದು ಪರಿಶ್ರಮ. ಬರ್ಲಿ ಒಂದು ಜೋರ ಚಪ್ಪಾಳೆ.
ಇಪ್ಪತ್ತು ಹದಿನಾಲ್ಕು. ಗುಳಿ ಗುದ್ದುವ ರೀತಿಯಲ್ಲಿ ವಿನೋದ್ ಬಾಗಲಕೋಟೆ ಎದುರಾಳಿಯ ಡಿಫೆಂಡರ್ಗಳನ್ನ ಭೇದಿಸಿಕೊಂಡು ಎರಡು ಅಂಕವನ್ನು ಪಡ್ಕೊಂಡು ಎರಡು ತಂಡದ ನಾಯಕರೇ ಕೊನೆಯ ಐದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಇಪ್ಪತ್ತು ಹದಿನಾಲ್ಕು, ಆರು ಅಂಕದ ಮುನ್ನಡೆಯಲ್ಲಿ ಆಲಿಯಾ ಟ್ರೇಡರ್ಸ್ ಆರೆಂದೂರು. ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮೂರು ಆಟಗಾರರ ನಡುವೆ ದಾಳಿಯಲ್ಲಿ ವಿನೋದ್ ಬಾಗಲಕೋಟೆ. ಈ ಬಾರಿ Santosh Shetty diving tackle, super tackle.
ಒಂದಲ್ಲ ಒಂದ್
Third raid, it's a do or die. ಮಾಡು ಇಲ್ಲವೇ ಮಡಿ. ಇಪ್ಪತ್ತೆರಡು ಹದಿನಾಲ್ಕು. ಜುಬಾಬ್ ಗಟ್ಕಲ್.
ಕವರ್ ಆಗಿತ್ತಲ್ಲ, ಆಗೈತಿ.
ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಇಪ್ಪತ್ತೆರಡು ಹದಿನೈದು, ಇಪ್ಪತ್ತೆರಡು ಹದಿನಾರು. ಎಂತ ಪಂದ್ಯ!
ನಾಲ್ಕು ನಿಮಿಷ ಬಾಕಿ.
ಹ್ಮ್ ಎತ್ತಿಡ್ರಿ ಸ್ವಲ್ಪ.
ಇಪ್ಪತ್ತೆರಡು ಹದಿನಾರು,
ಹೌದಲ್ರಿ?
ಆರು ಅಂಕದ ಮುನ್ನಡೆ. ಮಂಜು ಅತ್ಯಂತ ವೇಗವಾಗಿ ಒಂದು ಬೋನಸ್ ಅಂಕದೊಂದಿಗೆ ವಾಪಸ್ ಆಗಿದ್ದಾರೆ. Twenty three sixteen.
ನೀವ್ ಯಾರ
Vinod Bagalkote ಅತ್ಯಂತ ವೇಗವಾಗಿ ಒಂದು ಅಂಕವನ್ನು ಪಡ್ಕೊಂಡು ವಾಪಸ್ ಆಗಿದ್ದಾರೆ. ಇಪ್ಪತ್ತ ಮೂರು ಹದಿನೇಳು, ಆರು ಅಂಕದ ಮುನ್ನಡೆಯಲ್ಲಿ ಆಲಿಯಾ ಟ್ರೇಡರ್ಸ್ ಆರೆಂದೂರು.
ಗೊತ್ತಿಗೆ ಬಿಟ್ರೆ
ರಾಕೇಶ್ ಶೆಟ್ಟಿ ಹಾಗೂ ಸಹ ಆಟಗಾರರಿಂದ ಅದ್ಭುತವಾದಂತಹ ಒಂದು ಟ್ಯಾಕಲ್. ಇಪ್ಪತ್ಮೂರು ಇಪ್ಪತ್ತು. ಎರಡು ತಂಡದ ನಾಯಕರೇ ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಒಂದು ಹೈ ವೋಲ್ಟೇಜ್ ಪಂದ್ಯ. ಇಪ್ಪತ್ಮೂರು ಇಪ್ಪತ್ತು, ಮೂರು ಅಂಕದ ಮುನ್ನಡೆಯಲ್ಲಿ ಆಲಿಯಾ ಟ್ರೇಡರ್ಸ್ ಆರೆಂದೂರು.
ಹಿಂಗ್ ಮಾಡ್ಬಿಡಿ.
ಪಂದ್ಯದ ದಿಕ್ಕನ್ನು ಬದಲಿಸುವುದಕ್ಕೆ ಪ್ರಮುಖ ಕಾರಣೀಕರ್ತನಾದಂತಹ ಆಟಗಾರ ವಿನೋದ್ ಬಾಗಲಕೋಟೆ. ಸಾಕಷ್ಟು ಸೂರಿ ಬೈಂದೂರು ಒಂದು ಅದ್ಭುತವಾದಂತಹ ಬ್ಲಾಕ್. ಇಪ್ಪತ್ನಾಲ್ಕು ಇಪ್ಪತ್ ಹದಿನೇಳು, ಇಪ್ಪತ್ನಾಲ್ಕು ಇಪ್ಪತ್ತು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಆಲಿಯಾ ಟ್ರೇಡರ್ಸ್ ಅರೆಂದೂರು. ಮತ್ತೆ ದಾಳಿಯಲ್ಲಿ ಪ್ರೇಕ್ಷಕರ ಅಚ್ಚು ಮೆಚ್ಚಿನ ಆಟಗಾರ
ಈ ಮುಂದಿನ ಪಂದ್ಯಕ್ಕಾಗಿ ಇಟ್ಕಿ ಟ್ರೇಡರ್ಸ್ ವರ್ಸಸ್ ಭೂತೇಶ್ವರ ಹಂಟರ್ಸ್ ಕಲ್ಕುಣಿ ಎರಡು ತಂಡದ ನಾಯಕರೇ, ನಿಮಗಿದು ಅಂತಿಮ ಕರೆ.
ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಇಪ್ಪತ್ನಾಲ್ಕು ಇಪ್ಪತ್ತು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಆಲಿಯಾ ಟ್ರೇಡರ್ಸ್.
Bonus plus one point.
ಇಪ್ಪತ್ನಾಲ್ಕು ಇಪ್ಪತ್ತೆರಡು, ಎರಡು ಅಂಕದ ಮುನ್ನಡೆಯಲ್ಲಿ ಆಲಿಯಾ ಟ್ರೇಡರ್ಸ್ ಆರಂಭ. ಜುಫಾರ್ ಪ್ರೇಕ್ಷಕರ ಒಂದು ಹರ್ಷೋದ್ಗಾರ. ಇಪ್ಪತ್ನಾಲ್ಕು ಇಪ್ಪತ್ತೆರಡು, ಟ್ವೆಂಟಿ ಫೋರ್ ಟ್ವೆಂಟಿ ಟೂ. ಇಪ್ಪತ್ನಾಲ್ಕು ಇಪ್ಪತ್ಮೂರು,
Third raid, do or die.
Third raid, do or die. ಇಪ್ಪತ್ನಾಲ್ಕು ಇಪ್ಪತ್ಮೂರು, ಒಂದೇ ಒಂದು ಅಂಕದ ಮುನ್ನಡೆಯಲ್ಲಿ ಆಲಿಯಾ ಟ್ರೇಡರ್ಸ್ ಅರಂದೂರು. ಜುಫಾತ್ ಭಟ್ಕಳ್ ಸಾಕಷ್ಟು ವೇಗದ ಒಂದು ದಾಳಿ. Raider out, twenty four each, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು.
ಕೊನೆಯ ಒಂದು ನಿಮಿಷ ಬಾಕಿ. The last one minute to go. ಪಂದ್ಯ ಸಮಬಲದಲ್ಲಿ ಸಾಗ್ತಾ ಇದೆ. Twenty four twenty four. ಎಲ್ಲೋ ಇದ್ದ ಪಂದ್ಯವನ್ನ ಎಲ್ಲೋ ತಂದಂತ ಆಟಗಾರ ವಿನೋದ್ ಬಾಗಲಕೋಟೆ.
ಪಂದ್ಯ ಕಬಡ್ಡಿಯಲ್ಲಿ ಏನೇನು ಕೂಡ ಆಗ್ಬೋದು ಅನ್ನೋದಕ್ಕೆ ಈ ಪಂದ್ಯ ಕೂಡ ಸಾಕ್ಷಿ ಆಗ್ತಾ ಇದೆ. ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸಮಬಲ ಹೋರಾಟದಲ್ಲಿ ಪಂದ್ಯ. ಈ ಫಲಿತಾಂಶವನ್ನ ನೋಡ್ತಾ ಇದ್ರೆ ಯಾಕೋ ನಮ್ಮ ಪ್ರೇಕ್ಷಕರಿಗೆ ನಿರಾಸೆ ಆಗ್ಬೋದು.
ಪಿಕ್ಚರ್ ಅಭಿ ಬಾಕಿ ಹೈ.
ಸಾಕಷ್ಟು ಹೋರಾಟವಂತೂ ಎರಡು ತಂಡದ ಆಟಗಾರರು ನಡೆಸ್ಕೊಳ್ತಾ ಇದ್ರು. ನನ್ನ ಊಹೆ ಪ್ರಕಾರ ಫಲಿತಾಂಶವನ್ನ ಯಾವ ರೀತಿಯಾಗಿ ಎರಡು ತಂಡದ ಆಟಗಾರರು ಕೊಂಡೊಯ್ತಾರೆ ಅಂತ ಕಾದ್ ನೋಡ್ಬೇಕಾಗಿದೆ. ಸಮಬಲದ ಹೋರಾಟದೊಂದಿಗೆ ಪಂದ್ಯ ನಿರಂತರವಾಗಿ ದಾಳಿಯನ್ನು ನಡೆಸ್ಕೊಳ್ತಾ ದಡಿಮರಿಯಾದ ದಾಳಿಗಾರ ಪಂದ್ಯ.
ಎರಡು ತಂಡಗಳು ಕೂಡ ಉತ್ತಮವಾದಂತಹ ಪ್ರದರ್ಶನವನ್ನ ತೋರಿದವೆ. ಜುಫಾತ್ ಭಟ್ಕಳ್.